ಬೇರೆ ಭಾಷೆ ಕನ್ನಡದಲ್ಲಿ ನೋಡಿದ್ರೆ
ಚೆನ್ನಾಗಿದೆ. ಶಿವಣ್ಣನ ಆಕ್ಟಿಂಗ್ ತುಂಬಾ ಚೆನ್ನಾಗಿ ಬಂದಿದೆ.
ಈಗ ಬೇರೆ ಭಾಷೆ ಮೂವೀಸ್ ಕನ್ನಡದಲ್ಲಿ ನೋಡ್ತಿದ್ರೆ ಏನ್ ಅನ್ಸುತ್ತೆ ಸರ್ ನಿಮಗೆ?
ನಂಗೆ ಆಕ್ಚುಲಿ ಬೇರೆ ಲ್ಯಾಂಗ್ವೇಜ್ ಬರಲ್ಲ, ನಾನು ಕನ್ನಡ ನೋಡೋದಕ್ಕೆ ಇಷ್ಟಪಡ್ತೀನಿ, ಅದಕ್ಕೆ ಕನ್ನಡಕ್ಕೆ ಬರ್ತೀನಿ.
ಸರ್, ಸಿನಿಮಾ ಹೇಗಿದೆ ಸರ್? ಸರ್, ಸಿನಿಮಾ ಹೇಗಿದೆ ಸರ್? ಏನ್ ಅನ್ಸುತ್ತೆ ಸರ್?
ಸೂಪರ್ ಆಗಿದೆ.
ಚೆನ್ನಾಗಿದೆ. ಸಿನಿಮಾ ಹೇಗಿದೆ?
Beautiful, beautiful.
ಚೆನ್ನಾಗಿ ಡಬ್ಬಿಂಗ್ ಮಾಡಿದ್ದಾರೆ. ಯಾರು ವಾಯ್ಸ್ ಕೊಟ್ಟಿದ್ದಾರೋ ಗೊತ್ತಿಲ್ಲ, ಅವ್ರ ಹೆಸರು ಸರಿಯಾಗಿ ಬರ್ತಾ ಇಲ್ಲ. ತುಂಬ ಚೆನ್ನಾಗಿ ವಾಯ್ಸ್ ಮಾಡಿದ್ದಾರೆ.
ಚೆನ್ನಾಗಿದೆ ಸರ್. ಶಿವಣ್ಣನು ಸೂಪರ್ ಆಗಿ ಮಾಡಿದ್ದಾರೆ. ಮುಮ್ಮುಡಿ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ.
ಬೇರೆ ಭಾಷೆ ಸಿನಿಮಾ ನಮ್ಮ ಕನ್ನಡದಲ್ಲಿ ಡಬ್ ಆಗಿದೆ, ನಿಮಗೆ ಕನ್ನಡದಲ್ಲಿ ನೋಡ್ತಾ ಇರೋ ಫೀಲ್ ಬಂದಿದೆ ಬೇರೆ ತರ?
ಇಲ್ಲ, ಕನ್ನಡದಲ್ಲೇ ನೋಡೋ ಥರನೇ ಫೀಲ್ ಆಗಿದೆ. ಶಿವಣ್ಣನ ಆಕ್ಟಿಂಗ್ ಮಾತ್ರ ಸೂಪರ್ ಆಗಿ ಮಾಡಿದ್ದಾರೆ. ರಜನಿನೂ ಅಷ್ಟೇ ಚೆನ್ನಾಗಿ ಮಾಡಿದ್ದಾರೆ. ಇದೇ ತರ ಮುಂದರ್ಕೊಂಡು ಹೋದ್ರೆ ಎಲ್ಲಾ ಚಿತ್ರರಂಗ ಒಂದಾಗೋ ತರ ಇರುತ್ತೆ.
ತುಂಬಾ ಚೆನ್ನಾಗಿದೆ ಎಲ್ಲರದ್ದು ಆಕ್ಟಿಂಗ್. ಅಂಡ್ ಹಳೆ ರಜನಿಕಾಂತ್ನ ಮತ್ತೆ ನೋಡೋ ಒಂದು ಅವಕಾಶ ಸಿಕ್ಕಿತ್ತು.
ಹೌದು, ನಾವು ರಜನಿ ಫ್ಯಾನು. ಎಲ್ಲ ಫಿಲಮ್ಗಿಂತ ಇದು ತುಂಬ ಚೆನ್ನಾಗಿದೆ.
ಸಾಕಾಗಿದೆ ಸರ್. ಶಿವರಾಜ್ ಕುಮಾರ್ ಸಾಕಾಗಿ ಆಕ್ಟ್ ಮಾಡಿದ್ರು ಸರ್.
Action thriller.
ಹೇಗಿದೆ sir cinema?
Very touching, beautiful, ತುಂಬಾ ಚೆನ್ನಾಗಿತ್ತು. ರಜನಿಕಾಂತ್ ಆಕ್ಟಿಂಗ್, ಆಮೇಲೆ ಸುದೀಪ್ ಸರ್ ವಾಯ್ಸ್ ಡಬ್ಬಿಂಗ್ ಫಿನಾಮಿನಲ್, ತುಂಬಾ ಚೆನ್ನಾಗಿದೆ.
ಸರ್, ಸಿನಿಮಾ ಹೇಗಿದೆ ಸರ್?
ಬ್ರೋ, ಸೂಪರ್ ಆಗಿದೆ.
ಚೆನ್ನಾಗಿದೆ. ನಮ್ಮ ಭಾಷೆನಲ್ಲೇ ಭಾರಿ ಅದ್ಭುತವಾಗಿ ಇದು ಮಾಡಿದ್ದಾರೆ. ಅದು ಚೆನ್ನಾಗಿ ಅರ್ಥ ಆಗ್ತದೆ.
ಮೂವಿ ಚೆನ್ನಾಗಿದೆ, ತುಂಬಾ ಇಷ್ಟ ಆಯಿತು. ಕೆಲವು ಕಡೆ ಸ್ವಲ್ಪ ಎಲಿವೇಟ್ ಮಾಡಿದ್ದಾರೆ, ಓಕೆ. ಬಟ್ ಕನ್ನಡ ಡಬ್ಬಿಂಗ್ ತುಂಬ ಚೆನ್ನಾಗಿ ಬಂದಿದೆ, ಕ್ವಾಲಿಟಿ ತುಂಬ ಚೆನ್ನಾಗಿ ಬಂದಿದೆ. ಓವರ್ ಆಲ್ ತುಂಬ ತುಂಬ ಚೆನ್ನಾಗಿದೆ. ಆ್ಯಕ್ಟಿಂಗ್ ವೈಸ್ ಆಗಲಿ, ಸ್ಟಾರ್ಗಳನ್ನ ತಗೊಂಡ್ಬಂದು ಮೋಹನ್ ಲಾಲ್ ಅವ್ರನ್ನ, ಶಿವಣ್ಣನ ಎಲ್ಲರೂ ಕರ್ಕೊಂಡ್ಬಂದು ತುಂಬ ಚೆನ್ನಾಗಿ ಮಾಡಿದ್ದಾರೆ. ರಿಯಲಿ ಚೆನ್ನಾಗಿದೆ.
ಸೂಪರ್ ಸ್ಟಾರ್ ಚೆನ್ನಾಗಿ ಮಾಡಿದ್ದಾರೆ.
ಸೂಪರ್ ಆಗಿದೆ, ಸೈಲೆಂಟ್ ಆಗಿ ಹೋಗಿದೆ. ಶಿವರಾಜ್ ಕುಮಾರ್ ಎರಡೇ ಸೀನ್ ಬರೋದು ಸೂಪರ್, 100%.
ಶಿವರಾಜ್ ಕುಮಾರ್ ಗ್ರೇಟ್.
ಚೆನ್ನಾಗಿದೆ.